ওনারা শুনবেন এবং ওরা ওখান থেকে যে মেসেজটা দিয়েছে, মানে খবরটা দিয়েছে, সেটা আপনাদের যেতে বললো এবং আপনাদের যে আছেন
ಬಾಂಗ್ಲಾದೇಶದಲ್ಲಿನ ಹಿಂಸಾಚಾರದ ಬಳಿಕ ಭಾರತದ ಒಳಗೆ ಬರಲು ಸಾವಿರಾರು ಮಂದಿ ಪ್ರಯತ್ನಿಸ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಜಮಾಯಿಸಿರುವಂತಹ ನೂರಾರು ಬಾಂಗ್ಲಾ ನಿರಾಶ್ರಿತರನ್ನ ಗಡಿ ಭದ್ರತಾ ಪಡೆಗಳು ತಡೆದು ವಾಪಸ್ ಕಳಿಸ್ತಾ ಇವೆ. ನಿಮ್ಮನ್ನ ಯಾಕೆ ಒಳಗೆ ಬಿಟ್ಕೊಳ್ಳಲು ಸಾಧ್ಯ ಇಲ್ಲ ಅಂತ ನಿರಾಶ್ರಿತರಿಗೆ ಬಿಎಸ್ಎಫ್ ಅಧಿಕಾರಿಯೊಬ್ಬರು ಬಹಳ ಕೂಲ್ ಆಗಿ ವಿವರಿಸಿರುವಂತಹ ವಿಡಿಯೋ ವೈರಲ್ ಆಗಿದ್ದು ವ್ಯಾಪಕ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಪಶ್ಚಿಮ ಬಂಗಾಳದ ಕೋಚ್ ಬೆಹಾರ್ ಜಿಲ್ಲೆಯ ಗಡಿ ಭಾಗದಲ್ಲಿ ನಿರಾಶ್ರಿತರ ಗುಂಪಿನ ಜೊತೆಗೆ ಬಿಎಸ್ಎಫ್ ಅಧಿಕಾರಿ ಮಾತಾಡುವ ಈ ವಿಡಿಯೋವನ್ನ ಮಾಜಿ ಕೇಂದ್ರ ಸಚಿವ ಮತ್ತು ಶಿವಸೇನಾ ನಾಯಕ ಮಿಲಿಂದ್ ದಿಯೋರಾ ಹಂಚಿಕೊಂಡಿದ್ದಾರೆ. ಬಂಗಾಳಿ ಭಾಷೆಯಲ್ಲಿ ಮಾತಾಡಿದಂತಹ ಅಧಿಕಾರಿ, ನೀವು ಎದುರಿಸ್ತಾ ಇರುವಂತಹ ಸಂಕಷ್ಟಗಳ ಅರಿವು ನಮಗೆಲ್ಲರಿಗೂ ಇದೆ. ನೀವು ಇಲ್ಲಿಗೆ ಬಂದಿದ್ದೀರಿ, ಆದರೆ ಚರ್ಚೆ ನಡೆಯಬೇಕಾಗಿದೆ. ಈ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಯಸಿದ್ರೂ ನಾವು ನಿಮ್ಮನ್ನ ಒಳಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿ ನೆರೆದಿದ್ದಂತಹ ಬಾಂಗ್ಲಾ ಪ್ರಜೆಗಳು ಪ್ರತಿಭಟನೆ ವ್ಯಕ್ತಪಡಿಸಿದ್ರು. ಮಾತನ್ನ ಮುಂದುವರಿಸಿದ ಅಧಿಕಾರಿ, ದಯವಿಟ್ಟು ನನ್ನ ಮಾತನ್ನ ಕೇಳಿ, ಕೂಗೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಇಡೀ ಜಗತ್ತಿಗೆ ನಿಮ್ಮ ಸಮಸ್ಯೆ ತಿಳಿದಿದೆ, ಆದರೆ ಅದರ ಬಗ್ಗೆ ಚರ್ಚೆ ನಡಿಬೇಕು. ಚರ್ಚೆ ನಡೆದ ನಂತರ ನಾವು ನಿಮ್ಮನ್ನ ಹೇಗೆ ರಕ್ಷಿಸಬಹುದು ಅಂತ ನಾವು ನೋಡ್ತೇವೆ, ನೀವು ನೋಡಬಹುದು. ಹಿರಿಯ ಅಧಿಕಾರಿಗಳು ಇಲ್ಲಿದ್ದಾರೆ, ಆದರೆ ನಾವು ನಿಮಗೆ ತಕ್ಷಣ ಅವಕಾಶ ನೀಡಬೇಕು ಅಂತ ನೀವು ಹೇಳಿದ್ರೆ ಅದು ಸಾಧ್ಯವಾ ಅಂತ ಹೇಳಿದ್ದಾರೆ. ನನ್ನ ದೇಶದ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ, ನಿಮ್ಮ ಸಮಸ್ಯೆಗಳನ್ನ ಚರ್ಚೆ ಮೂಲಕ ಬಗೆಹರಿಸಲಾಗ್ತದೆ. ವಾಪಸ್ ಹೋಗುವಂತೆ ನಿಮಗೆ ನಾವು ವಿನಂತಿಸ್ತೇವೆ. ಈ ಸಮಸ್ಯೆಗೆ ಒಂದು ಅಥವಾ ಎರಡು ಗಂಟೆಗಳಲ್ಲಿ ಪರಿಹಾರವನ್ನ ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ ಅಂತ ಅಧಿಕಾರಿಗಳು ಮನವಿಯನ್ನ ಮಾಡಿದ್ದಾರೆ. ಇನ್ನು ಆಗ ಸೇರಿದಂತಹ ಜನರ ಗುಂಪು ತಮಗೆ ಒಂದು ಅವಕಾಶ ನೀಡುವಂತೆ ಬಿಎಸ್ಎಫ್ ಸಿಬ್ಬಂದಿಗೆ ಮನವಿ ಮಾಡ್ತಾ ಇರೋದು ವಿಡಿಯೋದಲ್ಲಿ ಕೇಳಿಸಿದೆ. ಅವರು ನಮ್ಮ ಮನೆಗಳನ್ನ ಸುಡ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ನಿರಾಶ್ರಿತರು ಅಸಹಾಯಕತೆಯಿಂದ ಕೂಗಿದ್ದಾರೆ. ನೀವು ತೊಂದರೆಯಲ್ಲಿದ್ದೀರಿ ಅಂತ ನಮ್ಮ ಅಧಿಕಾರಿಗಳಿಗೆ ತಿಳಿದಿದೆ. ನನ್ನ ಹಿರಿಯ ಅಧಿಕಾರಿಗಳು ನಿಮ್ಮ ಪಡೆಯೊಂದಿಗೆ ಚರ್ಚೆ ನಡೆಸಿದ್ದಾರೆ. ಅವರು ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ, ಅವರು ನಿಮ್ಮನ್ನ ಹಿಂತಿರುಗುವಂತೆ ಕೇಳಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಈ ವಿಡಿಯೋ ಹಂಚಿಕೊಂಡಿರುವಂತಹ ಮಿಲಿಂದ್ ದಿಯೋರಾ ಅಧಿಕಾರಿಯ ಸ್ಥೈರ್ಯವನ್ನ ಶ್ಲಾಘಿಸಿದ್ದಾರೆ. ಬಾಂಗ್ಲಾದೇಶಿಯರಿಗೆ ಯಾಕೆ ಅಕ್ರಮವಾಗಿ ಭಾರತಕ್ಕೆ ಪ್ರವೇಶಿಸಲು ಸಾಧ್ಯವಿಲ್ಲ ಅಂತ ಬಿಎಸ್ಎಫ್ ಅಧಿಕಾರಿಯೊಬ್ಬರು ಶಾಂತವಾಗಿ ವಿವರಿಸಿರುವ ಈ ವಿಡಿಯೋ ಒಂದು ರೀತಿಯಲ್ಲಿ ಮನ ಮುಟ್ತದೆ, ಮತ್ತೆ ಇದು ಜನರಲ್ಲಿ ಸ್ಫೂರ್ತಿಯನ್ನು ತುಂಬುತ್ತದೆ, ಭರವಸೆಯನ್ನು ತುಂಬುತ್ತದೆ ಅಂತ ಹೊಗಳಿದ್ದಾರೆ. ಇನ್ನು ಜನರ ಹತಾಶೆಯನ್ನು ನೋಡುವಾಗ ಬೇಸರವಾಗ್ತದೆ, ಆದರೆ ಅಧಿಕಾರಿಯ ಶಾಂತ ಮನಸ್ಥಿತಿಯನ್ನು ನೋಡುವಾಗ ಸ್ಫೂರ್ತಿ ತುಂಬುತ್ತದೆ. ಭಾರತದ ಗಡಿಗಳನ್ನು ಸುರಕ್ಷಿತವಾಗಿರಿಸಲು ಸರ್ಕಾರವು ಬದ್ಧವಾಗಿದೆ ಅಂತ ತಿಳಿದುಕೊಳ್ಳುವ ಭರವಸೆಯನ್ನು ನೀಡುತ್ತದೆ ಅಂತ ರಾಜ್ಯಸಭೆ ಸಂಸದರಾಗಿರುವ ದಿಯೋರಾ ಅವರು ಹೇಳಿದ್ದಾರೆ.
ওনারা শুনবেন এবং ওরা ওখান থেকে যে মেসেজটা দিয়েছে, মানে খবরটা দিয়েছে, সেটা আপনাদের যেতে বললো এবং আপনাদের যে আছেন।